ತುಮಕೂರು ಜಿಲ್ಲೆಯ ಶಾಸಕರೊಂದಿಗೆ ಇಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ವಿಧಾನಸೌಧದಲ್ಲಿ ಮಹತ್ವದ ಸಭೆ ನಡೆಸಿದರು. ಈ ಸಭೆಯಲ್ಲಿ ಗೃಹ ಸಚಿವರು ಮತ್ತು ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಪ್ರಮುಖವಾಗಿ ಭಾಗವಹಿಸಿದರು. ಸಭೆಯಲ್ಲಿ ಜಿಲ್ಲೆಯ ವಿವಿಧ ಅಭಿವೃದ್ಧಿ ಯೋಜನೆಗಳು, ಹಿತಚಿಂತನೆಗಳು, ಮೂಲಸೌಕರ್ಯ ನಿರ್ಮಾಣ ಹಾಗೂ ಯೋಜಿತ ಕಾರ್ಯಗಳು ಕುರಿತಂತೆ ಸುದೀರ್ಘವಾಗಿ ಚರ್ಚೆಯೂ ನಡೆಯಿತು. ಸಭೆಯಲ್ಲಿ ಭಾಗವಹಿಸಿದ ಇತರು ಗಣ್ಯರು: ಸಚಿವ ಕೆಎನ್ ರಾಜಣ್ಣ, ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿ ಟಿ ಬಿ ಜಯಚಂದ್ರ, ಮುಖ್ಯಮಂತ್ರಿಯವರ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ, ಮುಖ್ಯಮಂತ್ರಿಯವರ ರಾಜಕೀಯ ಕಾರ್ಯದರ್ಶಿ ನಜೀರ್ ಅಹಮದ್, ಶಾಸಕರು S R Srinivas, K Shadakshari, doctor H D Ranganath ಮತ್ತು ಎಚ್ ವಿ ವೆಂಕಟೇಶ್. ಸಭೆಯಲ್ಲಿ ಹಿರಿಯ ಅಧಿಕಾರಿಗಳು ಭಾಗವಹಿಸಿ ಕ್ಷೇತ್ರ ಮಟ್ಟದ ಸಮಸ್ಯೆಗಳು ಮತ್ತು ನವೀನ ಯೋಜನೆಗಳ ಅನುಷ್ಠಾನ ಕುರಿತು ಮಹತ್ವದ ಸಲಹೆಗಳನ್ನು ನೀಡಿದರು. Bureau report, Rashtra Dhwani news Kannada, Suresh N U, Koratagere.
ಹೊರತುಪಡಿಸಿ ಉಳಿದೆಲ್ಲ ದೇಶಗಳು ನಮಗೆ ಆಪರೇಷನ್ ಸಿಂಧೂರದ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದ್ರು, ಜೊತೆಗಿದ್ದು. ಆದರೆ ಕಾಂಗ್ರೆಸ್ ನಮ್ಮ ಜೊತೆಗಿರಲಿಲ್ಲ ಅವರು.
ನೋಡಿ, ಅವರೇ ನಮ್ಮನ್ನ ಬೇರೆ ಮಾಡಿಬಿಟ್ರೆ, ಪ್ರಧಾನಮಂತ್ರಿಗಳು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡೇ ಮಾತಾಡಬೇಕು. ಇವತ್ತು ನಾವು ಆಪರೇಷನ್ ಸಿಂಧೂರ ಇರ್ಬೋದು ಅಥವಾ ಹಿಂದೆ ಹಿಂದೆ ಆ, ಯುದ್ಧಗಳು ನಡೆದಂಥ ಸಂದರ್ಭದಲ್ಲಿ ಇಂದಿರಾಜಿ ಇಂದಿರಾ ಗಾಂಧಿಯವರನ್ನ ಆ, ವಾಜಪೇಯಿ ಅವರು ಏನಂತ ಕರೆದಿದ್ರು? ಆ? ದುರ್ಗೆ ಅಂತ ಕರೆದಿದ್ರು, ಹೌದಲ್ವಾ? ಇವತ್ತು ನಮ್ಮ ನಾವು ಎಲ್ಲರೂ ಕೂಡ, ಕಾಂಗ್ರೆಸ್ ಪಕ್ಷವೂ ಕೂಡ ಆ, ಸ- ಸಹಕಾರ ಕೊಟ್ಟಿದ್ದಾರೆ ದೇಶದ ರಕ್ಷಣೆಗೆ. ಯಾರ ಎಲ್ಲರೂ ಪಕ್ಷಾತೀತವಾಗಿ, ಇದರಲ್ಲಿ ಪಕ್ಷ ನೋಡೋದಿಲ್ಲ. ದೇಶದ ರಕ್ಷಣೆಗೆ ಆ, ಪಕ್ಷ ನೋಡ್ತಾರೆ ಯಾರಾದ್ರೂ? ಅದಕ್ಕಾಗಿ ಪ್ರಧಾನಮಂತ್ರಿಗಳು ಕೂಡ ನಮ್ಮನ್ನು ವಿಶ್ವಾಸಕ್ಕೆ, ಕಾಂಗ್ರೆಸ್ ಪಕ್ಷವನ್ನು ಅಥವಾ ಎಲ್ಲ ಪಕ್ಷಗಳನ್ನು ವಿಶ್ವಾಸಕ್ಕೆ ತಗೊಂಡೇ ಮಾತನಾಡ್ತಾರೆ.
ಸರ್, ಈಗ ಸರ್ ಅಕ್ರಮ.